Hi hello welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ನಾನು ಚೆನ್ನಾಗಿದ್ದೆ, ನೀವು ಕೂಡ ಚೆನ್ನಾಗಿದ್ರೆ ಅನ್ಕೋತೀನಿ. ಫ್ರೆಂಡ್ಸ್, ನಾನು ಹಾಕೋ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ರೆ ನಿಮಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಾತ್ರ ಮಾಡಬೇಡಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.
ಹೋದಮ್ಮ ಹೊಸ ಅಮ್ಮ ಕಣ್ಣಿಟ್ನ ಏ ಅಂತಾಳೆ.
ಜಾನು.
ಏ ಬಿಡಮ್ಮ, ಮಲ್ಗೈತ್ ಬಿಡು. ಏ ಅಂತೇಳಿ ಹೇಳು. ಅಮ್ಮ ಯಾಲ್ಲಿ ಬಂದಿದೆ ನಾವು ಇಲ್ಲಿ ಪಾಪು.
ಜಾನು.
ಜಾನಲ್ಲಿ ಪುಟ್ಟ.
ಹಾಯ್.
ನಿಮ್ಮ ಅತ್ತೆ ಬರೋದು ಬೇಡ ಅಂತ ಅಲ್ಲೇ ನಿಂತಾರ ನೋಡ.
ಅವ ನೀನೇನೋ ಬರೋದ ಬೇಡ ಅಂತೀಯಲ್ಲಂತೆ ರಾಣಕ್ಕಗ.
ಬರ್ಬೇಡ ಅಂತ ಹೇಳಿದ್ದೆ, ಹಬ್ಬ ಬಿಟ್ಟು ಹಬ್ಬ ಮುಗಿಸ್ಕೊಂಡು.
ಹಂಗಲ್ಲ, ನೀವು ಅಲ್ಲಿಗೆ ಬರೋದ ಬೇಡ ಅಂತ ಇಲ್ಲೇ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದೀರಾ ಅಂತ.
ಹಂಗ ನೀನೇನೆ ಇಲ್ಲಿ ಶಿಫ್ಟ್ ಆಗ್ಬಿಟ್ಟಿಯಾ?
ಮಲ್ಕೊಬಿಟ್ಟಿಲ್ಲಕ್ಕ ಪುಟ್ಟ ಹೇಳಿದ.
ಹೌದಾ?
ಅಲ್ಲ, ಈಗ ತಾನೇ ಬಂದವಳೆ, ಆಗ್ಲೇ ನೀವು ಎಲ್ಲ ಏನ್ ಅಲ್ಲಿ ಸೇರ್ಕೊಂಡು.
ಇಲ್ಲ. ಹ್ಮ್ ಮಣಿಯಲ್ಲಿ ಮಣಿ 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 ಮಣಿಕಂಠ ಇಲ್ಲಮ್ಮ. ಹ್ಮ್ ಮಣಿ ಎಲ್ಲಿ?
ಪ್ಲಾಸ್ಟಿಕ್ ಅಲ್ಲ, ಪ್ಲಾಸ್ಟಿಕ್ ಬೇಡ.
ಮಣಿ ಪಾಪ ಇಲ್ಲಿ, ಪಾಪು ಪಾಪು ಹೆಂಗೆ ಪಾಪ ಇಲ್ಲಿ?
ಇಲ್ಲಿ ಪಾಪು.
ನೋಡಿದ್ರಲ್ಲ ಯಾರು ಬಂದರು ಅಂಥೇಳಿ ಹಿಂದಿನ ವಿಡಿಯೋದಲ್ಲಿ ಏನೇನಾಗಿತ್ತು ಅಂತ ಎಲ್ಲ ನೋಡಿದ್ರಿ. ಹಾಗೆ ಈ ವಿಡಿಯೋದಲ್ಲೂ ಕೂಡ ಇನ್ನೂ ತುಂಬಾನೇ ಇದೆ ನೋಡಿ. ರಾಣಿ ಕೂಡ ಬಂದರು ಊರಿಗೆ, ರಾಜು ಲಚ್ಚಿ ಮತ್ತು ಊರು ಬೆಂಗಳೂರಿಗೆ ಹೋಗಿದ್ರಲ್ವಾ, ಹಾಗೆ ಮದುವೆಗೆ ಅಂತ ರಾಣಿ ಬ ಹಾಗೆ ನಾವಿಲ್ಲಿ ಊಟ ಮಾ ಊಟಕ್ಕೆ ಮುದ್ದೆ ಸಾಂಬಾರ್ ಹೆಸರು ಖಾರ ಅಂತ ಮಾಡ್ತಾರಲ್ವ ಮಂಡ್ಯ ಶೈಲಿ, ಆ ಥರ ಮಾಡ್ಸೋಣ ಅಂತ ಅನ್ಕೊಂಡೆ. ಅಮ್ಮ ಬಂದಿದ್ರು ಅಲ್ವಾ, ನಮ್ಮ ಕಾವ್ಯ ಅವರಮ್ಮ ತುಂಬಾನೇ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್ ಅವರಾದ್ರೆ. ಅದಕ್ಕೆ ನಮ್ಮ ನಾವು ಯಾವಾಗಾದ್ರೂ ಮೈಸೂರಿಗೆ ಹೋದಾಗ ಅವರು ಅದನ್ನೇ ಮಾಡ್ಕೊಡ್ತಾರೆ, ಮುದ್ದೆ ಉಪ್ಪೆಸರು ಖಾರ ಉಪ್ಸಾರು ಎಲ್ಲ ಮಾಡ್ಕೊಡ್ತಾರೆ, ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನಾನು ಅಮ್ಮಗೆ ಹೇಳ್ದಮ್ಮ ನೀವೇ ಮಾಡಿ ಅಂತೇಳಿ. ಮನೇಲೆಲ್ಲ ಇತ್ತು ಅಲ್ವಾ, ಸೊ ಹಂಗೆ ನಾನು ಮಾಡ್ತೀನಿ ಬಿಡಮ್ಮ, ನೀವೇನು ತಲೆ ಕೆಡ್ಸ್ಕೊಬೇಡಿ ಅಂತ ಇದ್ರು. ಅಮ್ಮ ಮಾತ್ರ ಕೆಲ್ಸಕ್ಕೆ ಇನ್ನೊಂದು ಮಾತೇ ಇಲ್ಲ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನನ್ಗಂತೂ ಅವ್ರು ಇರೋದಕ್ಕೆ ಎಷ್ಟು ಹೆಲ್ಪ್ ಆಗಿತ್ತು ಗೊತ್ತಾ. ನೋಡಿ ಉಪ್ಪೆಸರು ಖಾರ ಅಂದರೆ ಅನ್ಬೇಕು ಹಂಗೆ. ಇದೆಲ್ಲ ರೆಡಿ ಆಗ್ತಾ ಇತ್ತು. ಅಷ್ಟರೊಳಗೆ ನಾವು ಒಂದು ಸ್ವಲ್ಪ ಫೋಟೋ ಶೂಟ್ ಮಾಡೋಣ ಅಂತ ನಮ್ಮ ಬ್ರೋ ಅವ್ರ ವೈಫ್ ಕೂಡ ಬಂದಿದ್ರು ನೋಡಿ. ನಮ್ಗಂತೂ ಸಾಕತ್ ಸಾಕತ್ ಮನೇಲಿ ಕೆಲಸ, ನಾವು ರೆಡಿ ಆಗಬೇಕು. ಹಾಗೆ ನಾವು ಒಂದು ಸ್ವಲ್ಪ ಇಬ್ರು, ನಾನು ಕಾವ್ಯ ತಲೆಗೆ ಮೆಹಂದಿ ಕೂಡ ಹಾಕೊಂಡಿದ್ವಿ ನೋಡಿ. ಇವ್ರದ್ದು ಫೋಟೋ ಶೂಟ್ ಎಲ್ಲ ನಡೀತಾ ಇತ್ತು, ಫೋಟೋಗ್ರಾಫರ್ ಬಂದಿದ್ರು ಅವರು ಕೂಡ. ಹಾಗೆ ಅವ್ರು ಹೋದ್ಮೇಲೆ ಮತ್ತೆ ನಾವು ಒಂದು ಸ್ವಲ್ಪ ನಮ್ಮ ಫೋನಲ್ಲಿ ಚೆನ್ನಾಗೇ ಬಂದು ಫೋಟೋಸ್ ಅಂತೇಳಿ ನಾವು ಫೋಟೋಸ್ ಎಲ್ಲ ತೆಗೆದ್ವಿ ನೋಡಿ. ನಮ್ಮ ಕಾವ್ಯ ನೋಡಿ ಎಲ್ಲ ಪೋಸ್ ಫೋನಲ್ಲಿ ನೋಡ್ಬಿಟ್ಟು ಹಂಗೆ ನಿಂತ್ಕೊಳ್ಳಿ ಹಿಂಗೆ ನಿಂತ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಸಖತ್ ಸಖತ್ ಐಡಿಯಾ ಎಲ್ಲ ಕೊಡ್ತಾ ಇದ್ರು, ಸಖತ್ ಪೋಸ್ ಹೇಳ್ತಾ ಇದ್ರು ಅವರಾದ್ರೆ. ಇಷ್ಟ ಆಯಿತು ನಮಗೆ. ಎಲ್ಲ ಫೋಟೋಸ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿತ್ತು ನನ್ನ ಫೋನಲ್ಲಿ. ಹಾಗೆ ಅಮ್ಮ ಕೂಡ ಇಲ್ಲಿ ಮುದ್ದೆ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಮುದ್ದೆ ನೋಡ್ತಾ ಇದ್ರೇನೆ ಹಂಗೆ ಮುರ್ಕೊಂಡು ತಿನ್ಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ನೋಡಿ. ಮುದ್ದೆ, ಉಪ್ಪೆಸರು ಖಾರ, ಉಪ್ಸಾರು, ಅವರೆಕಾಳ್ದು ನೋಡಿ ಉಪ್ಸಾರು ಸಖತ್ತಾಗಿತ್ತು ಫ್ರೆಂಡ್ಸ್. ಇನ್ನೊಂದು ಮಾತೇ ಇಲ್ಲ, ಅಲ್ಟಿ ಬೆಂಕಿ ಅಂದ್ರೆ ಬೆಂಕಿ ಫ್ರೆಂಡ್ಸ್. ಖಾರ, ಉಪ್ಪೆಸರು ಖಾರ ತುಂಬಾನೇ ಚೆನ್ನಾಗಿತ್ತು, ಬಾಯಲ್ಲೆಲ್ಲ ನೀರು ಬರುತ್ತೆ. ಹಾಗೆ ನಾವು ಇದನ್ನೆಲ್ಲ ತಿನ್ಕೊಂಡು ಮತ್ತೆ ನಮ್ಮ ಹನಿ ಹಾಗೆ ಮತ್ತೆ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಲ್ಲ ವಿಡಿಯೋ ಕಂಟಿನ್ಯೂ ಆಗಿದೆ, ಯಾಕಂದರೆ ತುಂಬ ವಿಡಿಯೋಸ್ ಆಗಿದೆ. ಸೊ ಹಾಗಾಗಿ ವಿಡಿಯೋಸು ಮಾಡೋಕ್ಕಾಗ್ತಾ ಇಲ್ಲ ನಮಗೆ, ಏನೂ ಇಲ್ಲ, ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ಡೇ ನಾವೆಲ್ಲ ಬೆಳಿಗ್ಗೆ ಎಲ್ಲ ಸ್ನಾನ ಗಿನ ಮುಗಿಸ್ಕೊಂಡು ಬಜಾರ್ಗೆ ಹೋಗ್ಬೇಕಿತ್ತು.
ಪಪ್ಪು ಪಪ್ಪು ಬೇಕಾ? ಆ ಆ ಎಲ್ಲಿ? ಆ ಅಮ್ಮ ಎಲ್ಲಿ? ಎಲ್ಲಿ ಅಮ್ಮ? ಎಲ್ಲಿ ಅಮ್ಮ? ಇಲ್ಲ ಹೊರಗಡೆ ಇಲ್ಲ ಅಮ್ಮ.
ಹಾಗೆ ನೋಡಿ ಇಲ್ಲಿ ನಮ್ಮ ಹನಿ ಹನಿ ಬ್ರೋ ಏನಿದಾರಲ್ವ, ಅವ್ರ ಮನೆಗೂ ಬಂದ್ವಿ ನಾವು. ಅಮ್ಮ ಮತ್ತೆ ನಮ್ಮ ಅನು ಸಿಸ್ಟರ್, ನಮ್ಮ ಹನಿ ಸಿಸ್ಟರ್ ಏನಿದಾರಲ್ವ ಸಹನಾ, ಅವರು ಕೂಡ ಚಿತ್ರಾನ್ನ ಮಾಡಿದ್ರು. ಹನಿ ಸಿಸ್ಟರ್ ಕೂಡ ಬಜ್ಜಿ ಮಾಡ್ತೀನಿ ಅಲ್ಲೇ ಇರು ನಾನೇ ಹಾಕ್ತೀನಿ ಅಂತೇಳಿ ನಾನು ಬಜ್ಜಿ ಬಿಡ್ತಾ ಇದ್ದೆ ನೋಡಿ. ಬಿಸಿ ಬಿಸಿ ಚಿತ್ರಾನ್ನ, ಹಾ ಶೇಂಗಾ ಕಾಳು ಹಿಂಗಿದಾವೆ ನೋಡಿ ಮೇಲೆ. ವಾ, ಬಿಸಿ ಬಿಸಿ ಬಜ್ಜಿ.
ತಗೋ. ಹ್ಮ್ ಚೆನ್ನ ಚೆನ್ನಾಗಿ ಉಣ್ಣಕ್ಕೆ ಹೇಳಮ್ಮ ಕಾವ್ಯ, ಚೆನ್ನಾಗಿ ಉಣ್ಣಕ್ಕೆ.
ಹಾಗೆ ಮತ್ತೆ ನೆಕ್ಸ್ಟ್ ಡೇ ನಾವು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಯಾಕಂದರೆ ಅವತ್ತಿನ ಅವತ್ತಿನ ದಿನದಲ್ಲಿ ನಾನು ಮತ್ತೆ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ ನನಗೆ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ. ಯಾಕಂದರೆ ಮನೇಲಿ ತುಂಬ ಕೆಲಸ ಆಗ್ಬಿಡ್ತು, ನಾವೆಲ್ಲ ಬಟ್ಟೆ ರೆಡಿ ಮಾಡ್ಕೋಬೇಕು, ಅದು ಇದು ತಂದ್ಕೋಬೇಕು, ತುಂಬಾ ಕೆಲಸ ಇತ್ತು ನೋಡಿ. ಹಾಗೆ ಅರಿಶಿನ ಶಾಸ್ತ್ರ ಮತ್ತು ಚಪ್ರಶಾಸ್ತ್ರ ಅಂತ ನಾವು ಮತ್ತೆ ಇಲ್ಲಿಗೆ ಹೋದ್ವಿ, ನಮ್ಮ ಹನಿ ಬ್ರೋ ಅವ್ರ ಊರಿಗೆ ಹೋದ್ವಿ. ಹೋಗ್ತಾ ನಾವಿನ್ನು ಸ್ವಲ್ಪ ಜ್ಯೂಸ್ ಏನಾದರೂ ಕುಡ್ಕೊಂಡು ಹೋಗೋಣ ಅಂತ ಹೋದ್ವಿ ನೋಡಿ.
Enjoy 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 enjoy, jolly jolly jolly. ಅದು ಕುಡಿದ್ಮೇಲೆ ಲೋಟ ಖಾಲಿ ಖಾಲಿ.
ಮಕ್ಕಳಂತೂ ಸುಮ್ಮನೆ ಇರೋದೇ ಇಲ್ಲ, ಅದು ಇದು ಅಂತ ಕೇಳ್ತಾನೆ ಇರ್ತಾರೆ. ಸೊ ನಾವು ಒಂದು ಸ್ವಲ್ಪ ಜ್ಯೂಸ್ ಕುಡಿದು ಮತ್ತೆ ಅವ್ರ ಮನೆಗೆ ಹೋದ್ವಿ ನೋಡಿ. ಅವ್ರ ಮನೆಯಲ್ಲಿ ಚಪ್ರಶಾಸ್ತ್ರ ಎಲ್ಲ ಮಾಡ್ತಿದ್ದಾರೆ. ಅಮ್ಮ ಅಂತೂ ನಮ್ಮನ್ನು ಎಷ್ಟು ಜೀವ ಮಾಡ್ತಾರೆ ಅಂದ್ರೆ ಅದು ಇನ್ನೊಂದು ಮಾತೇ ಇಲ್ಲ ನೋಡಿ. ನಮ್ಗಂತೂ ಅಷ್ಟು ರೆಸ್ಪೆಕ್ಟ್ ಕೊಡ್ತಾರೆ, ಅಷ್ಟು ಪ್ರೀತಿ ಮಾಡ್ತಾರೆ, ಯಾರನ್ನೂ ಬಿಡೋದಿಲ್ಲ ಫ್ರೆಂಡ್ಸ್. ಅಷ್ಟೊಂದು ಇಷ್ಟ ಅವ್ರಿಗೆ ನಾವು ಹೋಗ್ಬಿಟ್ರೆ. ಅವ್ರದ್ದು ಏನ್ ಕೆಲಸ ಇದ್ರೂ ಬಿಟ್ಬಿಟ್ಟು ನಮ್ ಕೆಲಸ ಮಾಡ್ತಾರೆ. ಮಗ್ ಮೊಮ್ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ತೊಟ್ಲ ಕಟ್ತಾ ಇದ್ದಾರೆ ನೋಡಿ, ಅಷ್ಟು ಜೀವ ಅವ್ರಿಗಾದ್ರೆ.
ಮದುವೆ ಗಂಡು ಮದುವೆ ಗಂಡು ಇಲ್ಲಿದೆ ನೋಡ್ರಿ. ಇವರೇ ನಮ್ಮ ನೂತನ ಮದು- ಮದುವೆ ಗಂಡು, ನೂತನ ಮದುವೆ ಗಂಡು. ಇನ್ನೇನು ಎರಡೇ ದಿನಗಳಲ್ಲಿ ಹಳ್ಳಕ್ಕೆ ಬೀಳಲಿದ್ದಾರೆ. ನಾವು ಗ್ರ್ಯಾಂಡ್ ನಾವು ರೆಡಿ ಆಗಿದ್ದೇವೆ.
ಹಾಗೆ ಇಲ್ಲಿ ಬಳೆ ಶಾಸ್ತ್ರನೂ ಮಾಡ್ತಾ ಇದ್ರು. ನಾವು ಹೋಗೋ ಅಷ್ಟೊತ್ತಿಗೆ ಚಪ್ರ ಶಾಸ್ತ್ರನೂ ಮುಗ್ದಿತ್ತು. ಯಾಕಂದ್ರೆ ನಮ್ಮ ಮನೇಲಿ ಗೊತ್ತಲ್ವಾ, ನೀನ್ ಎದ್ದೇಳು ನಾನು ಎದ್ದೇಳು, ನೀನ್ ಸ್ನಾನ ಮಾಡು ನಾನು ಸ್ನಾನ ಮಾಡೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಮಾಡ್ಬಿಟ್ರು ಫ್ರೆಂಡ್ಸ್. ನನ್ಗಂತೂ ಇವ್ರು ಹೇಳಿ ಹೇಳಿ ಹೇಳಿನೇ ಸಾಕಾಗೈತೆ. ಅಮ್ಮ ರೆಡಿಯಾಗಿ ರೆಡಿಯಾಗಿ ರೆಡಿ ಆಯ್ತಕ್ಕ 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 ಅಂತಾನೆ ಇರ್ತಾರೆ, ಹಂಗೆ ರೆಡಿ ಆಗ್ತಾನೆ ಇರ್ತಾರೆ. ಯಪ್ಪ ಇವ್ರಿಗೆಲ್ಲ ಹೆಂಗೆ ಏನು ಅಂತಾನೆ ಹೇಳಕ್ಕಾಗಲ್ಲ. ಆದ್ರೂ ಮನೇಲಿ ಹೆಣ್ಮಕ್ಳೆಲ್ಲ ಇದ್ರು ಎಷ್ಟು ಚಂದ ಗೊತ್ತಾ ಫಂಕ್ಷನ್ ಅದು ಇದು ಅಂತೇಳಿ. ನೋಡಿ ನಮ್ಮ ರಾಣಿ ಬಳೆ ಹಾಕ್ಸ್ಕೊಂಡ್ಲು ಅಮ್ಮ, ಆಮೇಲೆ ನಮ್ಮ ಖುಷಿಮಾನು ಹಾಕ್ಸ್ಕೊತಾ ಇದ್ದಾಳೆ, ಚಿಟ್ಟಿನೂ ಹಾಕ್ಸ್ಕೊಂಡ್ಲು, ನಾನು ಮತ್ತೆ ಕಾವ್ಯ, ನಮ್ಮ ಡಿಂಪಿ ಬೇಬಿನೂ ಹಾಕ್ಸ್ಕೋತು. ಮದ್ವೆ ಮನೆ ಅಂದ್ರೇನೆ ಅಷ್ಟು ಖುಷಿ, ಕಳೆ ಕಳೆ ಅಂತ ಇರುತ್ತೆ, ಎಷ್ಟು ಲಕ ಲಕ ಅಂತಿರುತ್ತೆ. ಯಾರ್ ಬೈಯರ್ ಯಾರೋ, ಬಡ್ಸ್ಕೊಳ್ಳೋರ್ ಯಾರೋ, ಬಡ್ಸ್ಕೊಳ್ಳೋರ್ ಯಾರೋ, ಉಗಿಸ್ಕೊಳ್ಳೋರ್ ಯಾರೋ, ಯಪ್ಪ ಎಷ್ಟು ಖುಷಿ ನೋಡಿ. ಖುಷಿ ಖುಷಿಯಿಂದ ಇರೋರು ಯಾರೋ, ನಗೋರ್ ಯಾರೋ, ಅಳೋರ್ ಯಾರೋ, ಎಲ್ಲ ಇರುತ್ತೆ ನೋಡಿ ಫ್ರೆಂಡ್ಸ್. ಎಲ್ಲ ಎಲ್ಲ ನಿಮ್ಗೆ ಏನೇನ್ ಬೇಕು ಏನೇನೆಲ್ಲ ಎಂಜಾಯ್ ಮಾಡ್ಬೋದು. ಬಳೆ ಶಾಸ್ತ್ರ ಅಂತ ಬಂದ್ರೇನೆ ಖುಷಿ. ಮತ್ತು ಅದು ಇದು ಪೂಜೆ ಪುನಸ್ಕಾರ ಇನ್ನೊಂದು ಮತ್ತೊಂದು ತುಂಬಾನೇ ಇರುತ್ತೆ ಫ್ರೆಂಡ್ಸ್. ಮದ್ವೆ ಮನೆಯಲ್ಲಿ ಎಷ್ಟು ಖುಷಿ ಖುಷಿಯಾಗಿ ಮಾಡ್ಬೇಕು ಗೊತ್ತಾ ನಾವೆಲ್ಲ, ತುಂಬ ಒಂಥರ ಸಂತೋಷ. ಅದ್ರಲ್ಲಿ ನಮ್ಮ ಹನಿ ಬ್ರೋ ಮದ್ವೆ ಅಂತೇಳಿ ನಾವು ತುಂಬಾನೇ ಆಸೆಗಳು ಇಟ್ಕೊಂಡಿದ್ವಿ, ತುಂಬಾ ಆಸೆ ಇಟ್ಕೊಂಡಿದೀವಿ ಫ್ರೆಂಡ್ಸ್ ನಾವಾದ್ರೆ. ಹೆಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ನೋಡೋಣ ಇನ್ನು ಮುಂದೆ ಏನೇನಾಗುತ್ತೆ ಅಂತೇಳಿ. ನೋಡಿ ನಮ್ಮ ಚಿಟ್ಟಿ ಎಷ್ಟು ಚಂದ ಕೈ ಕೊಟ್ಟು ಹಾಕ್ಸ್ಕೊತಾ ಇದ್ದಾರೆ. ನಮ್ಮ ಕಾವ್ಯ ಅವ್ರ ಅಮ್ಮ ಇವರು, ಅವರುನು ಬಳೆ ಹಾಕ್ಸ್ಕೊತಾ ಇದ್ದಾರೆ. ಸಹನಾ ಅಂತ ಹೇಳಿದ್ನಲ್ವಾ, ಪಿಂಕ್ ಸಾರಿ ಏನ್ ಹಾಕೊಂಡಿದಾರಲ್ಲ ಅವರು. ಹಾಗೆ ನಮ್ಮ ಸಹನಾ ಅವರ ಹಬ್ಬಿ ನೋಡಿ ಮಂಜುಬ್ರು, ನಾನಂತೂ ಅವ್ರಿಗೆ ಸಖತ್ ಗೋಳೈಕಂತಿರ್ತೀನಿ. ಹಾಗೆ ನಾವು ಕೂಡ ಎಲ್ಲ ಬಳೆ ಹಾಕ್ಸ್ಕೊಳೋದು ಮುಗಿತಾ ಬರ್ತಾ ಇದೆ. ನಮ್ಮ ಕಾವ್ಯ ಅವ್ರು ಹಾಕ್ಸ್ಕೋಬೇಕಲ್ವಾ, ನಮ್ಮ ಡಿಂಪಿ ಬೇಬಿನೂ ಹಾಕ್ಸ್ಕೋಬೇಕು. ಅವ್ರ ಮನೇಲಿ ಆಲ್ಮೋಸ್ಟ್ ಎಲ್ಲ ಆಗಿದ್ ಆಗಿದ್ರು, ಕೆಲವೊಬ್ರೆಲ್ಲ ಹಾಕ್ಸ್ಕೊಂಡಿದ್ರು. ನೆಕ್ಸ್ಟ್ ನಾವೇ ಲಿಸ್ಟಿಗೆ ಇದ್ದಿದ್ದು. ಹಾಗೆ ನಾವು ಎಲ್ಲ ಕೆಲಸ ಮುಗಿಸ್ಕೊಂಡು ಒಂಥರ ಹಳ್ಳಿ ಊರಲ್ಲಿ ಈ ಥರ ಎಲ್ಲ ಚಂದ ಫ್ರೆಂಡ್ಸ್. ಇದು ಅಂದ್ರೆ ಬಳೆ ಶಾಸ್ತ್ರ ಎಲ್ಲ ಕಡೆನೂ ಮಾಡ್ತಾರೆ, ಎಲ್ಲ ಸಿಟಿ ಸಿಟಿ ಮದ್ವೆಲೂ ಕೂಡ ಮಾಡ್ತಾರೆ. ಬಟ್ ಅಲ್ಲಿ ಹೆಂಗ್ ಹೆಂಗ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಮ್ಮ ಹಳ್ಳಿ ಕಡೆ ಅಂತೂ ತುಂಬಾನೇ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಇನ್ನೊಂದು ಮಾತೇ ಇಲ್ಲ. ಫಂಕ್ಷನ್ಸು ಅದು ಇದು ಅಂತ ಬಂದ್ರೆ ಎಲ್ಲರೂ ನಿಂತಿದ್ದು ಮಾಡ್ತಾರೆ, ಖುಷಿ ಖುಷಿಯಿಂದ ಜಗಳ ಮನಸ್ತಾಪ ಸತ್ ಸೈಡಿಗೆಲ್ಲ ಇಟ್ಬಿಟ್ಟು ಒಳ್ಳೆ ಹ್ಯಾಪಿ ಹ್ಯಾಪಿಯಾಗಿ ಮಾಡ್ತಾರೆ ನೋಡಿ. ಅದೇ ಒಂದು ಖುಷಿ ನಮಗೆ. ನೋಡಿ ಚಿಕ್ಕ ಮಕ್ಕಳಿಗೆಲ್ಲ ಬಳೆ ಹಾಕಿದ್ರೆ ಎಷ್ಟು ಚಂದ ಅಲ್ವಾ. ನಾನಂತೂ ನಮ್ಮ ಖುಷಿಯನ್ನಂತೂ ಹಾಗೆ ಮಾಡ್ತಿದ್ದೆ ನೋಡಿ. ನಾವೆಲ್ಲ ಚಿಕ್ಕ ಪುಟ್ಟ ವಿಷಯದಲ್ಲೂ ಸಂತೋಷ ಪಡ್ತೀವಿ, ನಾವಂದ್ರೆ ಸಣ್ಣ ಸಣ್ಣ ವಿಷಯದಲ್ಲೆಲ್ಲ ಖುಷಿ ಪಡ್ತೀವಿ. ನಮ್ಗೆ ಅದು ಬೇಕು ಇದು ಬೇಕು ಆಸ್ತಿ ಐಶ್ವರ್ಯ ಅಂತವೆಲ್ಲ ಕೇಳಲ್ಲ. ಮಕ್ಕಳಲ್ಲಿ ಸಣ್ಣ ಪುಟ್ಟ ವಿಷಯದಲ್ಲಿ ಒಂದು ಕೈಗೆ ಬಳೆ ಹಾಕೋದ್ರಿಂದ ಹಿಡಿದು ಹಣೆಗೆ ಹಣೆ ಬೊಟ್ಟು ಇಡೋವರೆಗೂ ಖುಷಿ ಪಡ್ತೀವಿ ನಾವು. ಆದ್ರೆ ಹೆಣ್ಮಕ್ಳು ಅಂದ್ರೇನೆ ಹಂಗೆ ಅಷ್ಟು ಖುಷಿಯಿಂದ ಇರುತ್ತೆ ನೋಡಿ. ಇವ್ರು ಬಂದ್ಬಿಟ್ಟು ನಮ್ಮ ಹನಿ ಬ್ರೋ ಅವರ ಸೋದರತ್ತೆ, ಅಂದ್ರೆ ಅಪ್ಪನ ತಂಗಿ.
ಇವ್ರು ಬಂದ್ಬಿಟ್ಟು ಕಾಟಿಗೆಲೆ ಇರ್ತಾರೆ. ಇವ್ರಿಗೂ ಇಬ್ರು ಮಕ್ಕಳಿದ್ದಾರೆ, ಸಿರಿ ಅಂತ ಹೇಳ್ಬಿಟ್ಟು, ಸಿರಿ ಮತ್ತೆ ದೇವು ಅಂತ ಹೇಳಿ. ಹಾಗೆ ಇವರು ಕೂಡ ನಮ್ಮ ಹನಿಬ್ರು ಅವ್ರ ರಿಲೇಷನ್ಸೇ. ಆಲ್ಮೋಸ್ಟ್ ಎಲ್ಲರೂ ತುಂಬ ಚೆನ್ನಾಗೇ ಮಾತಾಡಿಸ್ತಾರೆ ನಮ್ಮನ್ನ. ಹೋದ್ರೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿಸ್ತಾರೆ. ಇವು ನಮ್ಮ ಮದುಮಗ ನೋಡಿ ಫುಲ್ ಕಳೆ ಲಕ ಲಕ ಅಂತ ಇದ್ದಾನೆ. ಹಾಗೆ ಇವರು ನೈಟಿ ಏನೋ ಹಾಕೊಂಡಿದಾರಲ್ಲ, ಸಾರಿ ಹೇಳ್ತೀನಿ, ಬಟ್ ಅವರು ನಮ್ಮ ಹನಿಬ್ರೋ ಅವರ ತಮ್ಮನ ಹೆಂಡತಿ. ಅವರು ಈಗ ನೈನ್ ಮಂತ್ಸ್ ಪ್ರೆಗ್ನೆಂಟು. ಸೊ ಹಾಗಾಗಿ ಅವ್ರು ತುಂಬ ಜಾಸ್ತಿ ಏನು ಓಡಾಡೋ ಹಾಗಿಲ್ಲ. ಹಾಗೆ ನಾವು ಕೂಡ ಎಲ್ಲರೂ ಬಳೆ ಹಾಕ್ಸ್ಕೊಂಡ್ವಿ. ನಮ್ಮ ಸೂರಿಬ್ರು ನೋಡಿ ನಮ್ಮ ಖುಷಿ ಅಂತ ಅವ್ರ ಮಾಮರು ಬಂದ್ಬಿಟ್ರೆ ಅಷ್ಟು ಇಷ್ಟ ನೋಡಿ. ಆ ನಮ್ಮ ಹನಿನಂತೂ ಬಿಡ್ತಾನೆ ಇಲ್ಲ. ನಮ್ಮ ತಮ್ಮನಾದ್ರೆ ಹನಿ ಮಾಮ ಹನಿ ಮಾಮ ಹನಿ ಮಾಮ ಅನ್ಕೋತಾನೆ ಇರ್ತಾರೆ. ನಮ್ಮ ರಾಜಬ್ರೋ ನೋಡಿ ಹೊಟ್ಟೆ ಬಂದ್ಬಿಟ್ಟಿದೆ ನೋಡಿ ಅವನಿಗಾಗ್ಲೇ, ಹೊಟ್ಟೆ ಒಳಗೆ ಎಳ್ಕೊತಾನೆ. ಫುಲ್ ಬಿಸಿ ಬಿಸಿ ಬಿಸಿ, ಎಲ್ಲರೂ ಬಿಸಿ. ಹಾಗೆ ಇವ್ರ ನೆಕ್ಸ್ಟ್ ನಮ್ಮ ಲಾಸ್ಟ್ ಲಿಸ್ಟಿಗೆ ಬಂದಿದ್ದು ನಮ್ಮ ಅನು ಅವರು, ಸಹನಾ ಅವರು. ಹಾಗೆ ಅವರು ಕೂಡ ಎಲ್ಲ ಬಳೆ ಹಾಕ್ಸ್ಕೊಂಡು ನೆಕ್ಸ್ಟ್ ಮತ್ತೆ ನಾವೆಲ್ಲ ಊಟ ಎಲ್ಲ ಮಾಡಿಕೊಂಡು, ಊಟ ಬಂದ್ಬಿಟ್ಟು ಪಾಯಸ, ಅನ್ನ, ಸಾಂಬಾರು ಚೆನ್ನಾಗಿತ್ತು, ಪಲ್ಯ ಎಲ್ಲ. ನಾವು ಕೂಡ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಆಮೇಲೆಲ್ಲ ಪೂಜೆ ಅದು ಇರುತ್ತಲ್ವ, ಇಲ್ಲಿ ಲಗ್ನ ಪೂಜೆ, ಲಗ್ನ ಪತ್ರಿಕೆ ಕಟ್ಟೋದು ಅಂತ ಮಾಡ್ತಾರೆ ನಮ್ಮ ಕಡೆ. ಅದರಲ್ಲಿ ಒಂದು ಐದು ಸೇರು ಒಂದು ಬಿಳಿ ಬಟ್ಟೆ ಹಾಕ್ಬಿಟ್ಟು ಐದು ಸೇರು ಹಾಕಿ ಐದು ವೆಡ್ಡಿಂಗ್ ಕಾರ್ಡು, ಐದು ಬ್ಲೌಸ್ ಪೀಸು ಎಲ್ಲ ಇಟ್ಟು ಪೂಜೆ ಮಾಡಿ ಅದನ್ನು ಹೆಣ್ಣಿನ ಮನೆ ಮನೆ ಕಡೆಯವರಿಗೆ ಕೊಡ್ತಾರೆ. ಅವರಿಗೆ ಕೊಟ್ಟು ಪೂಜೆ ಮಾಡ್ಕೊ ಬರ್ತಾರೆ. ಇನ್ನು ತುಂಬ ಇದೆ ಶಾಸ್ತ್ರಗಳೆಲ್ಲ ಹೇಳಿದರೆ. ಹಾಗೆ ಆ ಪೂಜೆನೂ ಮುಗಿಸಿ ಸಂಜೆ ಆಗ್ತಾನೆ ಬಿಡ್ತು ನೋಡಿ, ಸಂಜೆ ಆಗ್ತಾನೆ ಬಂತು ಆಗಲೇ, ಟೈಮ್ ಹೋಗೋದೇ ಗೊತ್ತಾಗಲ್ಲ. ಹಾಗೆ ಇಲ್ಲಿ ಬೀಸಕಲ್ ಪೂಜೆ, ಒಳ್ಕಲ್ ಪೂಜೆ ಎಲ್ಲ ಮಾಡ್ತಾರೆ. ಹಾಗೆ ನೋಡಿ ನಮ್ಮ ಖುಷಿನಂತೂ ಹೇಳಿದ್ನಲ್ಲ ಆಗಲೇ, ಅವರೆಲ್ಲರೂ ಎಷ್ಟು ಇಷ್ಟಪಡ್ತಾರೆ ಅಂದರೆ ತುಂಬಾ ಇಷ್ಟಪಡ್ತಾರೆ, ತುಂಬಾ ಖುಷಿ ಪಡ್ತಾರೆ ನೋಡಿ ಫ್ರೆಂಡ್. ಯಾರು ಯಾವುದಕ್ಕೂ ಬೇಜಾರು ಅನ್ನೋದೇ ಇಲ್ಲ. ಅದಕ್ಕೆ ಹಳ್ಳಿ ಊರು ನೋಡೋಕೆ ಚಂದ ಅಂತ ಹೇಳೋದು. ನೋಡಿ ಇವ್ರು ಯಾರೋ ನಾವ್ಯಾರೋ ಅಷ್ಟು ನಮ್ಮ ಇವ್ರ ಮಗಳ ಹತ್ರನೇ ನಮ್ಮ ಖುಷಿ ಭಾಳ ಇರೋದು. ಚಿನ್ನು ಅಂತ ಹೇಳ್ಬಿಟ್ಟು ಅವಳು ಕೂಡ ತುಂಬ ಚೂಟಿ ಅವಳಾದರೆ ಅಷ್ಟೇ ಸಖತ್ ಮಂಡಿ ನೋಡಿ. ಹಾಗೆ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಎಲ್ರೂ ಕಂಕಣ ಕಟ್ಕೊಂಡ್ವಿ. ಕೈಗೆ ಹಸಿರು ಬಳೆ, ಕಂಕಣ ಎಷ್ಟು ಚಂದ ಅಲ್ವಾ. ನಾವೆಲ್ಲ ಚಂದ ಚಂದ ಬಟ್ಟೆ ಎಲ್ಲ ಹಾಕೊಂಡು ತಿರ್ಗಾಡ್ತಾ ಇದ್ರೆ ಒಂಥರ ಖುಷಿ, ಮನೆಯಲ್ಲಿ ಸಂಭ್ರಮದ ವಾತಾವರಣ. ನಮ್ಮ ಖುಷಿ ಕೈ ನೋಡಿ ಎಷ್ಟು ಚಂದ ಕಾಣ್ತಾ ಇದೆ. ಹಾಗೆ ನಮ್ಮ ಸಹನಾ ಅವರು ಕೂಡ ರಾಣಿ ಕಟ್ತಾ ಇದ್ದಾರೆ. ಇನ್ನೊಂದೇನೋ ಗುಡ್ ನ್ಯೂಸ್ ಇದೆ ನಿಮಗೆ ಮುಂದೆ ಹೇಳ್ತೀನಿ ಏನು ಅಂತ, ಅಷ್ಟೊತ್ತಿಗೆ ಹೇಳಿರಿ. ಆದರೆ ಕಮೆಂಟ್ ಮಾಡಿ ತಿಳಿಸಿ ರಾಣಿ ಅವ್ರದ್ದು.
ಅಂತ ಒಂದು ಗುಡ್ ನ್ಯೂಸ್ ಇದೆ. ಹಾಗೆ ಇವರೆಲ್ಲ ಪೂಜೆ ಮಾಡಿದ್ರು. ನಮ್ಮ ಚಿಟ್ಟಿನೂ ನೋಡಿ ಒಂದ್ ಎರಡು ನಿಮಿಷನೂ ಇಟ್ಕೊಳ್ಳೋದಿಲ್ಲ, ಕಟ್ಟಿದ್ರೆ ಸುಮ್ಮನೆ ಹಠ ಮಾಡುತ್ತೆ ನನಗೆ ನನಗೆ ಅಂತ. ತುಂಬಾ ಮಾತಾಡೋದು ಕಲ್ತಿದ್ದಿಲ್ಲ ಫ್ರೆಂಡ್ಸ್, ಇವಳಾದ್ರೆ ಸಖತ್ ಮಾತಾಡ್ತಾಳೆ.
ಹಂಗಲ್ಲ, ಜಾಲಿ ಜಾಲಿ ಎಲ್ಲ ಎಲ್ಲ ಜಾಲಿ.
ಖಾಲಿ.
ಉಮಾಪತಿ ಅನ್ಬೇಕು. ಉಮಾಪತಿ ಅಲ್ಲ, ಉಮೇಶ್ ಅಂತ ಅಂತಾರಲ್ಲ. ಗಂಗಮ್ಮನ ಮಗ ಮಂಜುನಾಥ ಪಾಟೀಲ್. ಇಲ್ಲ ಇಲ್ಲ, ಹೆಸರು ಅಣ್ಣನ ರಾಜು ರಾಜು.
ರಾಜು, ನಿಮ್ಗೆ ಗೊತ್ತಲ್ಲ.
ನಾ ಒಳಗ್ ಬರಕ್ ಬರಲ್ಲ. ಅಲ್ಲ ಮಮ್ಮ,
ಹೇಳ್ರಿ ಹೇಳ್ರಿ. ಏನು ಹೇಳು? ನನ್ನ ಹೆಸರು ನನ್ನ ಹೆಸರು ಕಾವ್ಯ, ನನ್ನ ಹೆಸರು ಕಾವ್ಯ.
ಕಾವ್ಯ ಮೈಸೂರು.
ತಾಯಿ ತಂದೆ.
ಅಲ್ಲ, ಅಪ್ಪ ಅಮ್ಮನ ಹೆಸರು ಹೇಳಿ ಹೇಳಂತಾರಣ.
ಆ, ನನ್ನ ಹೆಸರು ಸಾಕು ಬಿಡ್ರಿ, ಮತ್ತೆ
ಏಯ್ ಚಲೋ
ಏ ಅವಲೇ ನಾ ತಲೆಕಲ್ಲ, ನೀ ಕರೆಕ್ಟ್ ಫೋನ್ ಮಾಡುತ್ತ.
ಸುವಿ
ಅವಳಿಗೆ ಕಳಿಸ್ಕೊಡ್ತಾರೆ, ಸ್ಕ್ರೀನ್ಶಾಟ್ ಕಳಿಸ್ತಾರೆ ಅಷ್ಟೇ ಬಂದಿರೋದು.
ನಾ ಮೂವರು ನೋಡಿ ಅಂತ ಚಂದ ಬಿಸಿದಲ್ಲ ಹೊರಗಿಡ್ಕೊಂಡ್ ತೊಳ ತೊಳ.
ಮೈ ಮನೆಗೆ ಮೈಯಾಗ ಮೈ ಸುರಾಸ್ ಕೈಯಾಗ ಮಲಮ್ಮ ಸಮೃದ್ಧಿ ಕರ್ಕೊಂಡ್ ಮನೆ ಕರ್ಕೊಂಡ್
ಹೆಸರು
ಉಮೇಶ್.
ನೀಟಾಗಿ ಹೇಳ್ರೆ ನಮಗೂ ಕೇಳಿಸುತ್ತೆ, ನಮಗೂ ಗೊತ್ತಾಗತ್ತೆ ಮುಂದೆ.
ಅವ್ರು ಕಲ್ತ್ಕೊಂತಾರ.
ಹೇಳ.
ಅಕ್ಕಳ್ಳಿ ಇಕ್ಕಳ್ಳಿ ಚಿಕ್ಕಳ್ಳಿ ಚೇಳಸಿಂದ್ರಿಯರ್ ವನವಾಸಿ ತಕ್ಕಳ್ಳಿ ವನಂದಾರ್ ವನಸುಂದಾರ್ ವನದಾಗಿರುವ ರಾಮ ಪಕ್ಷ ಗಿಡದಲ್ಲಿರುವ ಗರುಡ ಪಕ್ಷ ಅತ್ತೆ ಅತ್ಮವ್ರ ಊಟಕ್ಕೆ ಕುಂತಾರ ಹಾಲ ಅನ್ನ ಮೇಲೆ ಸಕ್ಕರೆ ಆ ಸಕ್ಕರೆ ಹೆಚ್ಚು ನಮ್ಮರ್ದಾರ ಪರ್ಸ್ಕೊಡ್ರಿ.
ಒಣಗೆಲ್ಲ ನೀರ್ ಬಂದಾವ, ಎಲ್ಲಿ ತಿಂದು?
ಅಲ್ಲ ಅಲ್ಲ, ಅದ ಬೇಡ ಬೇಡ ನಮ್ಗೆ.
ಒಟ ಒಟ ಅಂತಾರ.
ವಟ ವಟ ಅಂತಾರ.
ಎದ್ದು ಗಂಡು ಮಕ್ಳಿಗೆ ಎದ್ದು ಹೋಗಂದ್ರ ಒದ್ದು ಹೋಗ್ತಾರ.
ಎದ್ದೋಗಂದ್ರ ಒದ್ದೋಗ್ತಾರ. ಏ ನಮ್ ಗೊತ್ತಲ್ಲ ನಮ್ ಗಂಡ.
ಹಾ, ಆಯ್ತು ಬಿಡು, ಅಕ್ಕ ಪಾಪ ಅಶ್ವಿನ ಅಶ್ವಿನಕ್ಕ
ಹಾ ಅಕ್ಕ, ಅಶ್ವಿನಿ ಅಕ್ಕ ಒಂದು ರೆಡಿ ಮಾಡ. ಹಾ
ಹೇಳ್ರಿ ಅಕ್ಕ, ಹೋಗ್ಬಂದ್ರಕ್ಕ.
ವಿಜಯ, ಅಶ್ವಿನಕ್ಕ ಒಂದು ರೆಡಿ ಮಾಡ. ಗಲಗಡೆ ತೋರ್ಸು, ಹಂಗೆ ಹೇಳ್ತಾಳ ಅಕ್ಕ.
ದೊಡ್ಡ ಅಕ್ಕ ಇದ್ರೆ ಎಕ್ಸ್ಪರ್ಟ್ ಐತೆ, ಅಕ್ಕ ಇದ್ರಾಗ ಎಕ್ಸ್ಪರ್ಟ್ ಐತೆ.
ಅಲ್ಲ, ಅದೇನು ಹೇಳ್ಕೊಡು.
ಇಲ್ಲ ಐತಿ, ತಮ್ಮ ಕೊಡ್ತೀನಿ.
ಆ ಅಕ್ಕ ಕುಮಾರ್, ಅಕ್ಕ ನಾಟಿ ಸ್ಟೈಲ್ ಇದಾವೆ ಇನ್ನು.
ಹಿಡ್ಕೊಡ್ಬೇಕು, ಅಲ್ಲಿ ಇಟ್ಬಿಡ ಕೊಡ, ಹಿಂದಿನ ಹಿಡ್ಕೊಂಡು.
ಹೌದಾ, ನಾಟಿ ಸ್ಟೈಲ್ ಇದೆ.
ಹಸಿ ಹಾಲು ಬಿಸಿ ರೊಟ್ಟಿ ಬಿಸ್ಲಾಗಿಂದ ಬಂದು ಉಣಿಸ್ತಾರ.
ಆ ಬಾ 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 ಬಾ, ಕೇಳಲೇ ಇಲ್ಲ ಹೋಗ್ ನಮಗದು.
ಜೋನ ಹೇಳ್ರಿ, ಕೇಳಿಸಿತ್ತನ? ಅಕ್ಕ, ಇನ್ನೊಂದ್ಸಲ ಇಲ್ಲಿ ಬಂದ್ ಹೇಳಕ್ಕ, ಇಲ್ಲಿ ಹೇಳು, ವಿಡಿಯೋ ಕೇಳ, ವಿಡಿಯೋ ಕೇಳ.
ಹಸಿ ಹಾಲು ಬಿಸಿ ರೊಟ್ಟಿ ಬಿಸ್ಲಾಗಿಂದ ಬಂದು ಉಣಿಸ್ತಾರ ನಮ್ಮ ಹಿಂದೂದರ್ ಸ್ವಾಮಿಯರು.
ಬಾ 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 ಬಾ.
ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ಅಂಥೇಳಿ. ನನಗಂತೂ ಆ ಶಾಸ್ತ್ರ ಪೂಜೆಗಳಂತೂ ನಮ್ಗಂದ್ರೆ ತುಂಬಾ ಇಷ್ಟ. ಅದರಲ್ಲೆಲ್ಲ ತಮಾಷೆ ಮಾಡ್ತಾ ಗಂಡನ ಹೆಸರು ಹೇಳಬೇಕು ಅಂತ ಒಡಪುಗಳೆಲ್ಲ ಹೇಳ್ತಾ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಸಖತ್ ಇಷ್ಟ ನೋಡಿ. ಹಾಗೆ ಇಲ್ಲಿ ನೆಕ್ಸ್ಟ್ ಶಾವಿಗೆ ಮಣೆ ಪೂಜೆ ಎಲ್ಲ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಕಡೆ ಮಾಡ್ತಾರೆ ಅನ್ಸುತ್ತೆ, ನಿಮಗೂ ಗೊತ್ತಿರುತ್ತೆ ಈ ಥರ ಎಲ್ಲ ಪೂಜೆ. ನಮ್ಮ ಕಡೆಗೂ ಇದೇ ಥರ ಮಾಡ್ತಾರೆ ನೋಡಿ. ಚೆನ್ನಾಗಿ ಚೆನ್ನಾಗೆಲ್ಲ ಫಂಕ್ಷನ್ಸ್ ಎಲ್ಲ ಮಾಡ್ತಾರೆ. ಶಾಸ್ತ್ರಗಳಾಗಿರ್ಬೋದು, ಪೂಜೆಗಳಾಗಿರ್ಬೋದು, ಇನ್ನೊಬ್ಬರನ್ನ ಕಾಲು ಎಳೆಯೋದಾಗಿರ್ಬೋದು, ಸಖತ್ ಮಜಾ ಮಜಾ. ಈ ಥರ ಎಲ್ಲ ಶಾವಿಗೆ ಎಲ್ಲ ಒಸ್ದ್ಬಿಟ್ಟು ಮತ್ತೆ ಬಿಸಿಲಿಗೆಲ್ಲ ಇಟ್ಟು ನೆಕ್ಸ್ಟ್ ಮದುಮಗನಿಗೆಲ್ಲ ಊಟ ಮಾಡಿಸ್ತಾರೆ. ಅದನ್ನೆಲ್ಲ ಹಿಂದಿನ ಕಾಲದ ಶಾಸ್ತ್ರಗಳೆಲ್ಲ ತುಂಬಾನೇ ಚೆನ್ನಾಗಿದ್ದಾವೆ ಫ್ರೆಂಡ್ಸ್. ನಾವೆಲ್ಲ ಮಾಡ್ಕೊಂಬರ್ಬೇಕು, ಅದನ್ನೆಲ್ಲ ನಮಗೂ ಗೊತ್ತಿರಬೇಕು. ನೆಕ್ಸ್ಟ್ ನಾವು ಮಾಡಿದ್ರೆ ನೆಕ್ಸ್ಟ್ ನಮ್ಮ ಮಕ್ಕಳು ಕೂಡ ಮಾಡ್ತಾರೆ ನೋಡಿ. ಇಲ್ಲ ಅಂದರೆ ನಮ್ಮ ಮಕ್ಕಳ ಜನ್ರೇಷನ್ಗೆಲ್ಲ ಇದೆಲ್ಲ ಮರ್ತೇ ಹೋಗ್ಬಿಡ್ತಾರೆ. ನಾವೇ ಎಲ್ಲ ಕಲಿಸ್ಕೊಡ್ಬೇಕು. ಆಗಲಿ, ನಾವು ಎಲ್ಲ ತಿಳ್ಕೊಳ್ಳೋಣ, ನಮ್ದು ನಮ್ಮ ದೊಡ್ಡವರಿಂದ ನಾವು ತಿಳ್ಕೊಳ್ಳೋಣ, ನಮ್ಮಿಂದ ನಮ್ಮ ಮಕ್ಕಳು ತಿಳ್ಕೊಳ್ಳಿ. ಹಾಗೆ ಯಾವ ಶಾಸ್ತ್ರನೂ ಬಿಡೋದು ಬೇಡ, ಯಾವುದನ್ನು ಮರೆಯೋದು ಬೇಡ ನಾವು. ಯಾಕಂದರೆ ಇಂಥ ಚಿಕ್ಕ ಪುಟ್ಟ ವಿಷಯಗಳಲ್ಲೇ ನಾವು ತುಂಬಾ ಎಂಜಾಯ್ ಮಾಡ್ತೀವಿ ನೋಡಿ. ಹಾಗೆ ನೋಡಿ ಎಲ್ಲ ಎಷ್ಟು ಚೆನ್ನಾಗೆಲ್ಲ ಶಾವಿಗೆ ಒಸಿತಾ ಇದ್ದಾರೆ ನೋಡಿ. ನಮ್ಮ ಆ ಕಡೆ ಆಂಟಿ ಅಂತೂ ಸಖತ್ ಸಖತ್ ಮಾಡಿರೋರು. ಈ ಕಡೆ ಕರಿಬಸಮ್ಮ ಅಕ್ಕ ಇದ್ದಾರಲ್ಲ ಆಂಟಿ, ಅವರೂ ಚೆನ್ನಾಗಿ ಮಾಡ್ತಾರೆ. ನಮ್ಮ ಕಾವ್ಯ ಅಂತೂ ಇಷ್ಟು ದಪ್ಪ ಹಾಕ್ಬಿಟ್ಟು ಎಲ್ಲಿ ನಂದು ಶಾವಿಗೆ ಎಲ್ಲಿ ಅಂತ ಕೇಳೋಳು, ಮ್ಯಾಗಿ ಥರ ಆಗಿದ್ದಾವೆ ಅವಾದರೆ. ಸಖತ್ ಕಾಮಿಡಿ ಆಗಿತ್ತು ಅಲ್ಲಿ ಕೂಡ. ಹಾಗೆ ನಾವೆಲ್ಲ ಮನೆಗೆ ಬಂದ್ಬಿಟ್ವಿ. ಇನ್ನು ನೈಟು ನೈಟ್ ಯಾವುದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೇ ನೆಕ್ಸ್ಟ್ ನಮ್ಮ ಲಚ್ಚಿನೂ ಬಂದ್ಬಿಟ್ಲು ನೋಡಿ ಊರಿಗೆ. ಅಲ್ಲಿಂದ ಆ್ಯಕ್ಚುಲಿ ನಾವು ಇದು ಸಪ್ತಪದಿ ಪೇಟ ತರಿಸಿದ್ವಿ. ಪೇಟ ನಾನು ಇಲ್ಲಿಂದ ಹೊಸಪೇಟೆಯಿಂದಾನೇ ತರಿಸಿದ್ದೆ. ಸಪ್ತಪದಿ ಬಂದ್ಬಿಟ್ಟು ಮೈಸೂರಿಂದ ತಂದಿದ್ದಾಳೆ ಅವಳು, ಯಾಕಂದರೆ ಇಲ್ಲಿ ಎಲ್ಲೂ ಸಿಗಲಿಲ್ಲ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ನೋಡಿ ಫ್ರೆಂಡ್ಸ್ ಇದು ಕೂಡ. ಹಾಗೆ ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಇಷ್ಟೆಲ್ಲ ಇತ್ತು. ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಸ್ ಎಲ್ಲ ಹಾಕ್ತೀನಿ ನೋಡಿ, ನಿಮಗೂ ಖುಷಿಯಾಗುತ್ತೆ ಅಂದ್ಕೊಂಡಿದ್ದೀನಿ. ನಾನು ನೆಕ್ಸ್ಟ್ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Bye friends.